ಫ್ರೆಂಡ್ಸ್ ನಮಸ್ಕಾರ, ನಾನು Savita Sadashiv Gasti. ಇವತ್ತು ಏನು ಮಾಡತ್ತನಂದ್ರೆ ರೀ, ಇವು ನಮ್ಮ ಪಾಟ್ದಾಗ ಹಚ್ಚಿನಿ ರೀ ಗೆಣಸು ನೋಡಿರಿ. ಇದರಿಂದ ಒಂದು ಕುರ್ಕುರೆ ಮಾಡಿ ತೋರಿಸ್ತೇನೆ ರೀ. ಇವು ಹಿಂಗೆ ಕಪ್ಪಾಗ್ಯಾವತ್ತಂದ್ರೆ ರಾಸಾಯನಿಕ ಗೊಬ್ಬರ ಹಾಕಿ ಬೆಳೆಸೀನಿ ರೀ ನಾನು. ಅದಕ್ಕೆ ಹಂಗೆ ಮಣ್ಣು ತಿಂದ ಹಂಗಾಗಿರ್ತಾವೆ ರೀ. ಒಳಗೆಲ್ಲ ಚಲೋನ ಅದಾವೆ ರೀ. ನೋಡಿರಿ ಎಷ್ಟು ದಪ್ಪ ದಪ್ಪ ಆಗಿದಾವೆ, ಒಳಗೆಲ್ಲನ ಚಲೋನ ಐತ್ರಿ. ಈಗ ಇದ್ರ ಮ್ಯಾಗಿಂದ ಹಿಂಗೆ ಸಿಪ್ಪಿ ತೆಗಿತೇನೆ ರೀ. ಹಿಂಗೆ ನೋಡಿರಿ ಎಷ್ಟು ಚಲೋ ಬಂದಾವ ಗೆಣಸು ರೀ, ತಾಜಾ ಗೆಣಸು ರೀ. ಈಗ ತಕೊಂಬಂದೇನು ಈ ರೀತಿ ಸಿಪ್ಪಿ ತಕ್ಕೋಬೇಕ್ರಿ. ಈಗ ಕುರ್ಕುರಿ ಮಾಡಿ ತೋರಿಸ್ತೇನೆ ರೀ. ನೋಡಿರಿ ಫ್ರೆಂಡ್ಸ್, ಇವೆಲ್ಲ ಈ ರೀತಿ ಮ್ಯಾಗಿನ ಸಪ್ಪಿ ತೆಗೆದಿಟ್ಕೊಂಡನು ನೀಟಾಗಿ ಈಗ ಕಟ್ ಮಾಡ್ತೇನೆ ರೀ. ನೋಡ್ರಿ ಈಗ ಹೆಂಗೆ ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡೆ ನಾನು ಅಥವಾ. ಈಗ ಇದಕ್ಕೆ ಸ್ವಲ್ಪ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ರೀ. ಅರ್ಧ ಚಮಚ ಅರ್ಶಿನ ಪುಡಿ ಹಾಕಾಕತ್ತೇನೆ ರೀ. ಈಗ ಇದನ್ನು ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಎಲ್ಲ. ಈಗ ನೋಡಿರಿ ಈಗೆಲ್ಲ ಹಿಂಗೆ ಉಪ್ಪು ಅರ್ಶಿನ ಪುಡಿ ಹಿಂಗೆ ಹಚ್ಚಿ ಮಿಕ್ಸ್ ಮಾಡೀನಿ ರೀ. ಈ ರೀತಿಯಾಗಿ ಈಗ ಹಿಂಗೆ ಎಣ್ಣೆ ಕರಿತೇನೆ ನೋಡ್ರಿ. ಎಣ್ಣೆ ಹಾಕಾಕತ್ತೀನಿ ರೀ. ಇದು ರೆಡಿ ನೋಡ್ರಿ. ಈಗ ಆಗಿದಾವು. ಈ ರೀತಿ ಕರ್ಕೊಂಡನ ಈಗ ಇಂಥವ ತೆಗಿತಾನೆ ನೋಡ್ರಿ. ಈಗ ಹಿಂಗೆ ರೌಂಡಾಗಿನೂ ಕಟ್ ಮಾಡ್ಕೊಂಡೇನಿ ರೀ. ಅದು ಹೆಂಗೆ ಬೇಕಾದಂಗೆ ಸೇಪ್ ಕಟ್ ಮಾಡ್ಕೊಂಡ್ರು ನಡಿತೈತೆ ರೀ. ಆದ್ರೆ ಮಕ್ಳಿಗೆ ಮಾಡಿಕೊಡ್ಬೇಕು ರೀ, ಮಸ್ತ್ ಆಕ್ಕವ್ರಿ, ಬಾಯಾಗೆ ಟೇಸ್ಟ್ ಆಗಿರ್ತಾವೆ ರೀ. ನೀವು ಒಂದು ಸರ್ತಿ ಮಾಡಿರಿ, ಮಾಡಿದಾಗ ಗೊತ್ತಾಗೋದ್ರಿ. ನೋಡಿದ ತಕ್ಷಣ ಹಂಗೆ ಗೊತ್ತಾಗಂಗಿಲ್ಲ ಟೇಸ್ಟ್ ಹೆಂಗೆ ಬಂದೈತಿ ಅನ್ನೋದು. ಮಾಡಿ ತಿಂದ್ರನ ಗೊತ್ತಾಕೈತೆ ರೀ. ನೋಡಿರಿ ಎಷ್ಟು ಗರಿ ಗರಿ ಬಂದಾವ್ರಿ. ಹಿಂಗೆಲ್ಲ ಕರ್ಕೊಂಡು ಈಗ ಇವಕ್ಕೀಗ ಮಸಾಲೆ ಹಾಕ್ತೀನಿ ನೋಡಿರಿ. ನೋಡಿರಿ ಮೆಣಸಿನ್ಕಾಳು ಜೀರಿಗೆ ಪುಡಿ ಮಿಕ್ಸ್ ಮಾಡಿ ರುಬ್ಕೊಂಡೆನು. ಇದನ್ನೀಗ ಇದ್ರಾಗ ಒಂದು ಚಮಚೆ ಹಾಕ್ತೀನಿ ರೀ. ಆಗಲೇ ಸ್ವಲ್ಪ ಮಸಾಲೆ ಉಪ್ಪು ಹಾಕಿದ್ದೀನಿ ರೀ, ಒಂದು ಸ್ವಲ್ಪ ಹಾಕ್ತೀನಿ ನೋಡಿರಿ. ಈಗ ಅರ್ಧ ಚಮಚೆ ಖಾರದ ಪುಡಿ ಹಾಕತ್ತೀನಿ ರೀ. ಈಗ ಈಗ ಹಿಂಗೆ ಸರಿಯಾಗಿ ಮಿಕ್ಸ್ ಮಾಡ್ತೀನಿ ನೋಡ್ರಿ. ಈಗ ಸ್ವೀಟು ಮಾಡ್ಬೋದು. ಹಿಂದಿನ ಎಲೆದಾಗ ನಾ ಹೋಳ್ಗೆ ಮಾಡಿ ಹಾಕಿದ್ದೀನಿ ರೀ ಗೆಣಸಿನವು. ಇದ್ರೊಳಗೆ ಭಾಳ ನಮೂನಿ ಹೊರಟಿ ಹೊರಟಿ ಮಾಡ್ಬೋದು. ನಾ ಈಗ ಈ ರೀತಿ ಕುರ್ಕುರಿ ಮಾಡಕ್ಕೆ ತೋರ್ಸಿದ್ದೀನಿ ರೀ. ಇವರೇ ಎಲ್ಲರಿಗೂ ಇಷ್ಟ ಆಕ್ಕವ್ರಿ. ಭಾಳ ಅಂದ್ರೆ ಭಾಳ ರುಚಿ ಆಗಿದಾವೆ ರೀ. ನೀವು ಒಂದು ಸ್ವಲ್ಪ ಮನ್ಯಾಗ ಟ್ರೈ ಮಾಡಿರಿ, ಹಂಗೆ ನೋಡಿ ಸರಿ ಬಿಡಬೇಡ್ರಿ. ಆದ್ರೆ ಒಂದು ಲೈಕ್ ಮಾಡಿರಿ. ನೀವು ಲೈಕ್ ಮಾಡ್ರೆ ನಮಗೂ ಭಾಳ ಖುಷಿ ಆಕೈತೆ ರೀ. ಹೊಸ ಹೊಸ ರೆಸಿಪಿ ಹಾಕ್ತೀನಿ ಮಾಡಿ. ಈಗ ನೋಡಿರಿ ಎಷ್ಟು ಚಂದ ಕೈಲಿ ಹಿಂಗೆ ಮಾಡ್ತಾನೆ. ಹಂಗೆ ಗರಿ ಗರಿ ಯಾವಾಗ ಬರತೈತೆ ನೋಡಿರಿ, ಹೆಂಗೆ ಗರಿ ಗರಿ ಆಗಿದಾವೆ ರೀ, ಮಸ್ತಾಗಿದಾವೆ ನೋಡಿರಿ. ಗೆಣಸಿನ್ಕಾಯಿ ಕುರ್ಕುರೆ ರೆಡಿ ಆಗಿದಾವೆ ರೀ. ಗರಿ ಗರಿ ಮಸ್ತಾಗಿದಾವೆ ರೀ. ಬಾಯಾಗ ಅಟ್ಟ ಟೇಸ್ಟ್ ಆಗಿರ್ತಾವೆ ರೀ. ನೀವು ಒಂದು ಸ್ವಲ್ಪ ಮನ್ಯಾಗ ಮಾಡಿರಿ, ಮಾಡ್ಕೊಂಡು ತಿನ್ನಿರಿ, ರುಚಿ ಮಸ್ತ್ ಅನ್ನೋದು ಗೊತ್ತಾಕೈತೆ ನಿಮ್ಗೆ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.